ಹಾಯ್, ನಮಸ್ಕಾರ ರೀ. ಉತ್ತರ ಕರ್ನಾಟಕ ರೆಸಿಪಿ ನೋಡಕತ್ತಿರುವ ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತ ರೀ. ಇವತ್ತು ವೆಜ್ ಫ್ರೈಡ್ ರೈಸ್ ಮಾಡೋಣ ಬನ್ನಿರಿ. ಮೊದಲಿಗೆ ನಮ್ಗೆ ಎಷ್ಟು ಬೇಕಷ್ಟು ಅಕ್ಕಿ ತೊಗೊಂಡು ಒಂದು ಎರಡು ಮೂರು ಸಲ ನೀರು ಹಾಕಿ ತೊಳ್ಕೊಬೇಕ್ರಿ. ನಂತರ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕಿ ಅನ್ನ ಸೀಟಿ ಹೊಡ್ಸ್ಕೋಬೇಕ್ರಿ ಮೂರು ಸಲ. ನಂತರ ಹೆಚ್ಚಿಟ್ಟಿ ಟೊಮ್ಯಾಟೊ, ಆಲೂಗಡ್ಡೆ, ಬೀನ್ಸ್, ಗಜ್ರಿ, ಕೊತ್ತಂಬರಿ, ಕರಿಬೇವು, ಹಸಿ ಬಟಾಣಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕ್ರಿ. ನಂತರ ಒಂದು ಒಗ್ಗರಣೆಗೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಚಟಪಟ ಅಂದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸ್ವಲ್ಪ ಈರುಳ್ಳಿ ಕೆಂಪಾದ್ಮ್ಯಾಗ ಹೆಚ್ಚಿಟ್ಕೊಂಡಿರ್ತೀವಲ್ರಿ ಎಲ್ಲ ತರಕಾರಿ ಹಾಕ್ಬೇಕ್ರಿ. ಎಲ್ಲ ಕಾಯಿಪಲ್ಯ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಾಗ ಕುದಿಯಾಕೆ ಬಿಡ್ಬೇಕ್ರಿ. ಸ್ವಲ್ಪ ಲಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚಿದ ಟೊಮ್ಯಾಟೊ, ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಚಿಟಿಕೆ ಅರ್ಶಿನ ಪುಡಿ ಹಾಕಿ ಕುದಿಸ್ಕೋಬೇಕ್ರಿ. ನಮಗೆ ರೆಡಿಯಾದ ವೆಜ್ ಫ್ರೈಡ್ ರೈಸ್. ನಂತರ ಮಸಾಲೆ ರೊಟ್ಟಿ ಮಾಡೋದ್ರಿ. ಅದಕ್ಕೆ ಒಂದು ಜಾರಿಗೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೋಬೇಕ್ರಿ. ನಂತರ ಜೋಳದ ಹಿಟ್ಟಿಗೆ ಸ್ವಲ್ಪ ಅರ್ಶಿಣ ಪುಡಿ, ರುಬ್ಬಿಟ್ಟು ಇದ್ದ ಮಸಾಲೆ, ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಬಿಸಿ ನೀರು ಹಾಕಿ ಹಿಟ್ಟು ನಾದ್ಕೋಬೇಕ್ರಿ ಚೆಂದಾಗಿ ಚರ ಚರ ಅಂತ ಹೇಳಿ. ನಾವು ಎಷ್ಟು ಚಂದ ನಾದ್ಕೋತೀವಿ ಅಷ್ಟು ಚಂದ ರೊಟ್ಟಿ ಬರ್ತಾವೆ. ನಂತರ ನಮಗೆ ಎಷ್ಟು ಬೇಕಷ್ಟು ಅಳತೆ ತೊಗೊಂಡು ರೊಟ್ಟಿ ಬಡಿಬೇಕ್ರಿ. ಈಗಿನ ಮಕ್ಕಳು ರೊಟ್ಟಿ ತಿನ್ನಕ್ಕೆ ಒಲ್ಲೆ ಅಂತ ಅವ್ರು ಹಿಂಗೆ ಮಾಡಿಕೊಟ್ರೆ ರೊಟ್ಟಿ ತಿಂತಾವೆ ನೋಡ್ರಿ ಮಕ್ಕಳೆಲ್ಲ. ಈಗ ಬೇಯಿಸ್ಕೋಬೇಕ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಗಟ್ಟಿ ರೀ, ಅದಕ್ಕಂದ್ರೆ ರೊಟ್ಟಿ ಊಟ ರೀ. ನಮ್ಮ ರೊಟ್ಟಿ ಊಟ ಭಾಳ ಗಟ್ಟಿ ಇರ್ತೈತೆ ರೀ. ಮಸಾಲೆ ರೊಟ್ಟಿ ಜೊತೆಗೆ ರೀ ಕಾಳು ಪಲ್ಯ, ಮೊಸರು ಹಚ್ಕೊಂಡು ತಿನ್ಬೇಕು ರೀ, ಭಾಳ ಚಲೋ ಆಗ್ತೈತೆ ರೀ. ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕೋಬೇಕು ರೀ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಹೊಸ ಹೊಸ ರೆಸಿಪಿಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ರೀ.